ನಿನ್ನೆ ಮಳೆ ಬಂದಿರೋ ಪರಿಣಾಮ ಜುವೆಲರಿ ಎಲ್ಲ ನೋಡಿ ಹೆಂಗಾಗಿದೆ. ನಿನ್ನೆ ಬೇರೆ ಸ್ಟಾಲು ಓಪನ್ ಮಾಡಲಿಲ್ಲ, ಮೊನ್ನೆದು ಇದು. ಮೊನ್ನೆನೇ ಮಳೆ, ನಿನ್ನೆನೂ ಮಳೆ, ಇವತ್ತು ಮಳೆ. ಅಯ್ಯೋ ಹೋಗತ್ತೆ. ಇನ್ನು ಇಂಪಾರ್ಟೆಂಟ್ ಮ್ಯಾಟ್ರ್ ಹೇಳಬೇಕು. ಆದಷ್ಟು ಹೆಣ್ಮಕ್ಳಿಗೆ ಹೇಳೋ ವಿಷಯ ಒಂದೇ, ಯಾರೋ ಇದ್ದಾರೆ ಅಂತ ಅವ್ರ ಮೇಲೆ ದಯವಿಟ್ಟು ಡಿಪೆಂಡ್ ಆಗಬೇಡಿ. ಒಂದಲ್ಲ ಒಂದು ಟೈಮ್ಗೆ ಅವರಿಲ್ಲ ಅಂದಾಗ ನಮ್ಮ ಪರಿಸ್ಥಿತಿ ಏನಾಗ್ಬೋದು ಅಂತ ಒಂದ್ಸರಿ ಯೋಚನೆ ಮಾಡಿ.
ಮದುವೆ ನಡೆದಿದೆ. ಆ ಒಂದು ಸಂದರ್ಭದಲ್ಲಿ ಗಿರಿಜಾ ಕಲ್ಯಾಣ, ಸಾರಿ, ಶ್ರೀನಿವಾಸ ಕಲ್ಯಾಣ, ರಾಮ ಕಲ್ಯಾಣೋತ್ಸವವನ್ನು ವಿಜೃಂಭಣೆಯಿಂದ ನೆರವೇರಿಸಿದ್ದು, ಎಲ್ಲರೂ ಆ ಭಕ್ತಿಗೆ.
ಬಾಡಿಗೆ ಸಿಹಿ ಎಷ್ಟು ಇಂಪಾರ್ಟೆಂಟೋ ಕಹಿ ಕೂಡ ಅಷ್ಟೇ ಇಂಪಾರ್ಟೆಂಟ್ ಅಂತೆ ಡಾಕ್ಟ್ರು ಹೇಳೋದು. ಸೊ ನಾವೇನು ಮಾಡ್ತೀವಿ, ಕಹಿ ತಿನ್ನಲ್ಲ, ಯಾಕಂದರೆ ಕಹಿನ ಜೀವನದಲ್ಲಿ ಅರಗಿಸ್ಕೊಳ್ಳೋಕ್ಕೂ ಆಗಲ್ಲ ನಮ್ಮ ಕೈಯಲ್ಲಿ. ನೋಡಿ ಯಾವಾಗ ಸಿಗ್ತಾರೆ ಕೆಲಸದವ್ರು ಮತ್ತೆ ಅಂತ. ಬೆಳಗ್ಗೆ ಹೊತ್ತು ಕೆಲಸ ಮಾಡೋದು ಬೇಕು ನನಗೆ, ಯಾಕಂದರೆ ಬೆಳಗ್ಗೆ ಹೊತ್ತು ತಿಂಡಿ ಮಾಡಿಕೊಟ್ಬಿಟ್ಟು ಹೋಗ್ಬಿಟ್ರೆ ತುಂಬ ಉಪಯೋಗ ಆಗುತ್ತೆ. ನಮ್ಮ ಪೂರ್ವಿನ ಬೇರೆ ಸ್ಕೂಲಿಗೆ ಬಿಡಬೇಕಲ್ಲಪ್ಪ, ಅದೇ ಒಂದು ದೊಡ್ಡ ತಲೆನೋವಾಗಿರೋದು ನನಗೆ. ಅವನ್ನ ಇನ್ನೂ ವ್ಯಾನ್ ವ್ಯವಸ್ಥೆ ಇಲ್ದಿರೋದ್ರಿಂದ ಸ್ವಲ್ಪ ಕಾ ಕಳ್ಸೋದಕ್ಕೆ ಕಷ್ಟ ಆಗ್ತಿದೆ. ಯಾವಾಗಾದ್ರು ಎಮರ್ಜೆನ್ಸಿಗೆ ಊಬರ್ ಆಟೋ ಗೀಟೋ ಬುಕ್ ಮಾಡ್ಕೊಂಡು ಕರ್ಸ್ಕೊತೀನಿ. ಮುದ್ದೆ ರೆಡಿಯಾಗಿದೆ ಇವಾಗ. ಆ್ಯಕ್ಚುಲಿ ಒಂದಷ್ಟು ಜನ ಅಡುಗೆ ಮಾಡುವಾಗ ತೋರಿಸಿ ಅಂತಾರೆ, ಎಲ್ಲಿ ಟೈಮ್ ಇದೆಯಪ್ಪ ವೀಡಿಯೋ ಮಾಡ್ಕೊಂಡು ಅಡುಗೆ ಮಾಡೋಕ್ಕೆ ಹೋದರೆ ನಾನು ಇವತ್ತೆಲ್ಲ ಅಡುಗೆ ಮನೇಲೇ ಇರಬೇಕಾಗುತ್ತೆ. ನಾನು ಮಾರೆ ವೀಲ್ ಚೇರಲ್ಲಿ ಇದ್ಕೊಂಡು ಅಡುಗೆ ಮಾಡ್ಕೊಂಡು ತಿನ್ನೋದೇ ದೊಡ್ಡ ಕಷ್ಟ. ಒಬ್ಬರು ನನಗೆ ಗಿಫ್ಟಾಗಿ ಕೊಟ್ಟಿರೋವಂಥದ್ದು. ಆ್ಯಕ್ಚುಲಿ ನೋಡಿ, ಇದು ಹಣ್ಣು ರುಬ್ಬಕ್ಕೆ ಮಾತ್ರ ಅನಿಸುತ್ತೆ, ಖಾರ ರುಬ್ಬಿದ್ರೆ ನುಣ್ಣಗಾಗಲ್ಲ ಇದರಲ್ಲಿ, ತೆಂಗಿನಕಾಯಿ ಎಲ್ಲ ರುಬ್ಬಲ್ಲ ಅದು. ಸೊ ಹಂಗಾಗಿ ನೆನ್ನೆ ಮಿಕ್ಸಿ ಬೇರೆ ಮೇಲೆ ಇಟ್ಬಿಟ್ಟು ಪೂರ್ವಿ ಬೇರೆ ಇಲ್ದಿರ ಸ್ಕೂಲ್ಗೆ ಹೋಗಿದ್ನಲ್ಲ, ಏನು ಮಾಡೋದಂತ ಗೊತ್ತಾಗದೆ ಆಮೇಲೆ ಹೆಂಗೋ ಹಂಗ ಬಿದ್ದು ಒಂದು ಕಡ್ಡಿ ತಗೊಂಡು ಬಂದು ಮೇಲೆ ಎಟ್ಕಿಸ್ಕೊಂಡು, ಅದು ಸ್ಕ್ರೀನ್ ಹಾಕ್ತೀವಲ್ಲ ಆ ರಾಡು, ಸ್ಟೀಲ್ ರಾಡು, ಅದರಲ್ಲಿ ಹಿಂಗೆ ಎಟ್ಕಿಸ್ಕೊಂಡೆ ಪಟಕದ ಮೇಲೆ ಬಿದ್ದುಬಿಡ್ತು. ನೈಟು ಬೇಯಿಸಿದ್ದೆ ಹಾಗಲಕಾಯಿ, ಬಟ್ ಸರಿಯಾಗಿ ಬೇಯಿಸಿಲ್ಲ, ಟೈಮ್ ಆಗಿಬಿಟ್ಟಿತ್ತಲ್ವ, ರಾತ್ರಿ ಹನ್ನೆರಡು ಗಂಟೆ ಮೇಲೆ ಆಗಿಬಿಡ್ತು ಮಲಗೋ ಅಷ್ಟರಲ್ಲಿ. ಹಾಗಾಗಿ ಮತ್ತೆ ಇವಾಗ ನೀರು ಬೇರೆ ಚೇಂಜ್ ಮಾಡಿಬಿಟ್ಟು ಸ್ವಲ್ಪ ಬೇಯಿಸ್ಬಿಟ್ಟು ಇದನ್ನು ಟಿಫನಿಗೆ ತಿನ್ನೋಣ ಅಂತ. ಸೊ ಪಾತ್ರೆ ನೋಡಿದ್ರೆ ನಾನ್ ವೆಜ್ ಮಾಡಿರೋದೆಲ್ಲ ಪಾತ್ರೆ ಸಖತ್ ಬಿದ್ದುಬಿಟ್ಟಿದ್ದಾವೆ. ಇಲ್ಲಿ ಬೇರೆ ನೆನ್ನೆ ತೊಳೆದಿರೋವಿದ್ದಾವೆ, ಇವನ್ನೆಲ್ಲ ಎಕ್ಸ್ಚೇಂಜ್ ಮಾಡಿ ಬೇಗ ಅದನ್ನೆಲ್ಲ ತೊಳೆದು ಇಷ್ಟೊತ್ತು ಆಚೆ ಕಸ ಗುಡಿಸಿ, ಆಚೆ ಕಸ ತಗೊಂಡೋಗಿ ಪೂರ್ವಿ ಎಲ್ಲಿ ಬೇಕೋ ಅಲ್ಲೇ ಎಸ್ಬಿಟ್ಟಿದ್ದಾನೆ. ಎಲ್ಲನೂ ಒಂದಕ್ಕೆ ತುಂಬಿ ಎಲ್ಲ ಮಾಡಿ ಬಂದೆ. ಇವತ್ತು ಬೆಳ ಬೆಳಗ್ಗೆ ಎದ್ದೊಳಕ್ಕೆ ಆಗ್ತಾಯಿಲ್ಲ ನನಗೆ, ಬೆಳ ಬೆಳಗ್ಗೆ ಎದ್ದೊಳಕ್ಕೆ ಆಗ್ತಾಯಿಲ್ಲ, ಅಷ್ಟು ಇದಾಗ್ತಿದೆ. ನಿದ್ದೆ ಅಂತೂ ತಡ್ಕೊಳಕ್ಕೆ ಆಗ್ತಾಯಿಲ್ಲ, ನಿದ್ದೆನೇ ಸಾಕಾಗ್ತಾಯಿಲ್ಲ ನಮಗೆ. ನೈಟ್ ಮಲಗೋಷ್ಟ್ರಲ್ಲಿ ಹನ್ನೆರಡು ಗಂಟೆ ಹನ್ನೆರಡುವರೆ ಆಗಿಬಿಡುತ್ತೆ ಸ್ಟಾಲ್ಗೆ ಹೋಗಿದ್ದಿನ.
ಬರೋದೇ ಲೇಟ್ ಆಗಿಬಿಡುತ್ತೆ, ಅಲ್ಲೆಲ್ಲ ಮತ್ತೆ ಪ್ಯಾಕಿಂಗ್ ಮಾಡ್ಕೊಂಡು ಬರೋಕ್ಕೆ ಲೇಟಾಗುತ್ತೆ. ಆಮೇಲೆ ನಿನ್ನೆ ಅಪಾರ್ಟ್ಮೆಂಟಿಗೆ ಹೋಗಿದ್ನಲ್ಲ, ಅದು ದೂರ, ಬಾಬು ಸಾಬ್ ಪಾಳ್ಯ, ಯಾವ ರೋಡ್ ಬರುತ್ತೆ ಆ್ಯಕ್ಚುಲಿ ನನಗೆ ಆ ಕಡೆ ರೋಟೇ ಗೊತ್ತಿಲ್ಲ. ಬಾನಸವಾಡಿ ಬಾನಸವಾಡಿ ಸೈಡ್ ಬರುತ್ತೆ. ಬಾನಸವಾಡಿ ಹೆಂಗೆ ಗೊತ್ತು ಅಂದರೆ, ನಾನು ಟ್ರೈನಿಂಗ್ ಹೋಗ್ತಿದ್ದೆ, ನನ್ನ ಗಾಡಿ ಫ್ರೀಯಾಗಿ ಕೊಟ್ರಲ್ಲ, ಆ ಒಂದು ಕಂಪ್ನಿ ಆಪೋಸಿಟು ರೋಡ್ ಬರುತ್ತೆ ಇದು. ಹಂಗಾಗಿ ಬಾಬು ಸಾಬ್ ಪಾಳ್ಯ ಅಂತ ಅಲ್ಲಿಗೆ ಹೋಗಿದ್ದು ಅಪಾರ್ಟ್ಮೆಂಟ್ ಹತ್ರ. ಸೊ ಅಲ್ಲಿ ಒಂಬತ್ತು ಗಂಟೆ ಅಷ್ಟರಲ್ಲೇ ಬಿಟ್ಟೆ. ಅಲ್ಲಿಂದ ರೋಡ್ ಮೇಲೆ ಆರು ಕಿಲೋಮೀಟ್ರ್ ಬರಬೇಕು. ಯಾವ ಮೆಟ್ರೋ ಹತ್ಕೊಂಡಪ್ಪ, ಅಲ್ಲಿ ಕನ್ಫ್ಯೂಷನ್ ಇದೆ. ಬೈಯಪ್ಪನಹಳ್ಳಿ, ಅದು ಬಿಟ್ಟರೆ ಬೆನ್ನಿಗಾನಹಳ್ಳಿ, ಅದ್ರ ನೇಮ್ ಜ್ಞಾಪಕಕ್ಕೆ ಬರೋಲ್ಲ ನನಗೆ ಸಡನ್ಲಿ. ಬೆನ್ನಿಗಾನಹಳ್ಳಿ ಮೆಟ್ರೋ ಸ್ಟೇಷನಲ್ಲಿ ಇಳ್ಕೊಂಡು ಹೋಗಿದ್ದಿದ್ದು. ಮತ್ತು ರಿಟರ್ನ್ ಬರ್ಬೇಕಾದ್ರೆ ಬೆನ್ನಿಗಾನಹಳ್ಳಿಲೇ ಹತ್ಕೊಂಡಿದ್ದು. ಬೆನ್ನಿಗಾನಹಳ್ಳಿ ಗೊತ್ತಿರಬೇಕು ಒಂದಷ್ಟು ಜನಕ್ಕೆ, ಎಷ್ಟು ಟ್ರಾಫಿಕ್ ಇರುತ್ತೆ ಅಂದರೆ ಎಲ್ಲ ಸೈಡಲ್ಲೇ ತೊಗೊಂಡು ನಿಧಾನಕ್ಕೆ ಬಂದೆ ಗಾಡೀಲಿ. ಬಂದ್ಬಿಟ್ಟು ಮೆಟ್ರೋ ಹತ್ಕೊಬಿಟ್ಟೆ. ಮೆಟ್ರೋ ಹತ್ಕೊಂಡಾಗ ಒಂಬತ್ತು ಕಾಲು ಅನಿಸುತ್ತೆ. ಮನೆಗೆ ಬರೋಷ್ಟರಲ್ಲಿ ಆಗಲೇ ಹತ್ತು ನಲ್ವತ್ತಾಗಿತ್ತು. ಸೊ ಬಂದೆ, ಪೂರ್ವಿನ ಕರ್ಕೊಂಡು ಬಂದ ಜೊತೆಗೆ ಅಡುಗೆ ಮಾಡಿದೆ. ಅವನು ಅಲ್ಲಿ ತಿಂದಿದ್ದಂತೆ, ಆದ್ರೂ ಬೇಕು ಬೇಕು ಅಂದ. ಮತ್ತು ರೈಸು ಮಾಡಿಟ್ಬಿಟ್ಟು ಹೋಗಿದ್ದೆ ಚಿಕನ್ ಜೊತೆಗೆ. ಸೊ ಮಧ್ಯಾಹ್ನ ಎಲ್ಲ ತಿಂದು ಖಾಲಿ ಮಾಡಿದ್ದ, ಹಾಗಾಗಿ ಏನೂ ಉಳ್ದಿರಲಿಲ್ಲ. ನಾನು ದಿನ ಅಲ್ಲೇ ಏನಾದ್ರು ತಿನ್ಕೊಬಂದ್ಬಿಡ್ತಿದ್ದೆ. ಬಟ್ ನಿನ್ನೆ ಅಪಾರ್ಟ್ಮೆಂಟ್ ಸ್ಟಾಲಲ್ಲಿ ಯಾರೂ ಇರಲಿಲ್ಲ, ನಾಲ್ಕೈದು ಜನ ಅಷ್ಟೇ ಅಪಾರ್ಟ್ಮೆಂಟಲ್ಲಿ ಸ್ಟಾಲಲ್ಲಿ ಹಾಕಿದ್ದಿದ್ದು. ಹಾಗಾಗಿ ಅಲ್ಲೇನೂ ಊಟ ನಂಗೆ ಸಿಗಲಿಲ್ಲ ತಿನ್ನೋದಕ್ಕೆ. ಬಿಡು, ಹೆಂಗೋ ಸಾಂಬಾರಿದೆ, ಮನೇಲಿ ಹೋಗಿ ಏನಾದ್ರು ಮಾಡ್ಕೊಳ್ಳೋಣ ಅಂದ್ಕೊಂಡೆ. ನೋಡಿದ್ರೆ ಎರಡು ಮೆಟ್ರೋ ಚೇಂಜ್ ಮಾಡ್ಕೊಂಡು ಬರೋಷ್ಟರಲ್ಲಿ ಫುಲ್ ಲೇಟ್ ಆಗಿಬಿಟ್ಟಿದೆ ನೈಟು. ಆಮೇಲೆ ಬಂದು ಚಿಕನ್ ಸಾಂಬಾರು ಮತ್ತು ಚಿಕನ್ ಫ್ರೈ ಎರಡು ಕುದಿಸಿ ನೀಟಾಗಿ, ಕುದಿಸಿಟ್ಟಲ್ಲ ಅಂದರೆ ಹೋಗ್ಬಿಡುತ್ತಲ್ಲ. ಆಮೇಲೆ ಕುದಿಸಿ ಕಷ್ಟಪಟ್ಟು ಮಾಡಿದ್ದೀನಿ ನೆನ್ನೆ ಮಧ್ಯಾಹ್ನದವರೆಗೂ ಅದೇ ಕೆಲಸ ಮಾಡಿದ್ದೀನಿ ನೋಡಿ. ಫ್ರೈ ಮತ್ತು ಸಾಂಬಾರು ಮಾಡೋದಕ್ಕೆ ತುಂಬ ಟೈಮ್ ತಗೊಳುತ್ತೆ. ಸೊ ಚಿಕನ್ ತಂದು ಅದನ್ನು ಕ್ಲೀನ್ ಮಾಡಿ ತೊಳೆದು ಅದನ್ನು ಸೋರಾಕಿ ಅದನ್ನು ಒಗ್ಗರಣೆಗೆ ಹಾಕಿ ಖಾರಕ್ಕೆ ಎಲ್ಲ ಐಟಮ್ ಹೊಂಚ್ಕೊಂಡು ಅದನ್ನು ಖಾರದ ರೆಸಿಪೀಸ್ ಎಲ್ಲ ಏನು ಮಾಡ್ತೀನಿ ಅಂದರೆ ಮೊದಲೇ ಫ್ರೈ ಮಾಡ್ಕೊತೀನಿ ನಾನು. ಸೊ ಒಂದು ಪ್ಯಾನಲ್ಲಿ ಫ್ರೈ ಮಾಡ್ಕೊಂಡು ಅದಾದಮೇಲೆ ನಾನು ರುಬ್ಬಕ್ಕೆ ಹಾಕೋದು. ನಾನು ಡೈರೆಕ್ಟಾಗಿ ರುಬ್ಬಿ ಹಾಕಲ್ಲ ಖಾರಗಳನ್ನ. ಅದರಲ್ಲೂ ನಾನ್ ವೆಜ್ ಮಾಡಬೇಕಾದ್ರೆ ಟೈಮ್ ತಗೊಂಡು ರುಚಿಯಾಗಿ ಮಾಡಬೇಕು ಅಂತ ನನ್ನಿಷ್ಟ. ಸೊ ಹಂಗಾಗಿ ಯಾವುದೇ ಅಡುಗೆನೂ ಅಷ್ಟೇ ಗಮನ ಕೊಟ್ಟು ಟೈಮ್ ಕೊಟ್ಟು ಮಾಡೋದ್ರಿಂದ ತುಂಬ ಟೇಸ್ಟಿಯಾಗಿ ಬರುತ್ತೆ. ಹಾಗಾಗಿ ಯಾವಾಗ ಅಪ್ರೂಪಕ್ಕೆ ಮಾಡ್ತೀನಿ, ಯಾಕೆ ನೀಟಾಗಿ ಮಾಡಬಾರ್ದು ಅಂತ ನಾನು ಟೈಮ್ ತಗೊಂಡು ಮಾಡಿದ್ದಕ್ಕೆ ನೆನ್ನೆ ಮಧ್ಯಾಹ್ನದವರೆಗೂ ಅದೇ ಆಗೋಯಿತು. ಒಂದೂವರೆಗೆ ಸ್ನಾನಕ್ಕೆ ಹೋಗಿ ಅದಾದಮೇಲೆ ಸ್ಟಾಲಿಗೆ ಬೇಕಾಗಿರೋವಂಥದ್ದು ಮೊನ್ನೆ ರಾತ್ರಿ ರೆಡಿ ಮಾಡ್ಕೊಂಡು ಆ ಸ್ಟಾಲಿಂದ ತಗೊಂಡು ಬಂದಿದ್ದೆ. ಮತ್ತು ರಾಜಾಜಿನಗರದಲ್ಲಿ ಇಳಿದ್ಬಿಟ್ಟು ಮತ್ತೆ ನಾನು ಅಲ್ಲಿಂದ ಪ್ಯಾಕ್ ಮಾಡ್ಕೊಂಡು ಹೋಗೋಕೆ ಯಾರೂ ಇಲ್ವಲ್ಲ ಇಲ್ಲಿ. ಹಾಗಾಗಿ ರಾಜಾಜಿನಗರ ಫಸ್ಟ್ ಡೇ ಸ್ಟಾಲಲ್ಲೇ ನೈಟ್ ಹೊತ್ತು ಬರ್ಬೇಕಾದ್ರೆ ಒಂದಷ್ಟು ಐಟಮ್ ತೊಗೊಂಡು ಬಂದಿದ್ದೆ. ಅಲ್ಲಿ ಬೇರೆ ಅವತ್ತು ಮಳೆ ಬಂದ್ಬಿಡ್ತಲ್ವ, ಒಂದಷ್ಟು ಐಟಮ್ಸು ಕವರ್ ಮೇಲೆಲ್ಲ ನೀರು ನೀರು. ನೆನ್ನೆ ಬ್ಯಾಗಲ್ಲಿ ಹಾಕೊಂಬಂದಿರೋದನ್ನ ಓಪನ್ ಮಾಡಿದ್ರೆ ಅಲ್ಲಿ ಬರೀ ನೀರು ನೀರು ಬರ್ತೈತೆ, ಮಳೇಲಿ ನೆಂದಿರೋದು ಒಣಗಿಲ್ಲ. ಸೊ ಇವತ್ತು ಎತ್ತಿಟ್ಟಿರೋದು ಹಂಗೆ ಐತೆ, ಟ್ರೇ ಒಳಗೆಲ್ಲ ನೀರು ನೀರು ಇರುತ್ತೆ. ಇವತ್ತು ಓಪನ್ ಮಾಡಬೇಕು. ನಿನ್ನೆ ರಾಜಾಜಿನಗರ ಸ್ಟಾಲ್ದು ಓಪನ್ ಮಾಡಿರ್ಲಿಲ್ವಲ್ಲ, ಸೊ ಇವತ್ತು ಬೆಳಗ್ಗೆನೇ ಹೋಗಬೇಕು.
ಹಂಗಾಗಿ ತುಂಬ ಟೈಮ್ ತಗೊಂಡು ಅಡುಗೆ ಮಾಡಿ ರೈಸ್ ಮಾಡಿ ಇಟ್ಟೋಗಿದ್ದೆ. ಹಂಗಾಗಿ ತಿಂದ ಅವನು. ನನಗೆ ಹೊಟ್ಟೆ ಹಸಿತಾ ಇದೆ ನಿನ್ನೆ ಮಧ್ಯಾಹ್ನ, ತಿನ್ನೋಕ್ಕೆ ಟೈಮ್ ಆಗ್ತಾಯಿಲ್ಲ, ಸ್ಟಾಲಿಗೆ ಟೈಮ್ ಆಗಿಬಿಡುತ್ತೆ ಅಂತ ಓಡೋಗಿ ಬರೀ ಒಂದು ಜ್ಯೂಸಲ್ಲಿ ಜೀವನ ಮಾಡಿದ್ದಾಯಿತು ನಿನ್ನೆ ಮಧ್ಯಾಹ್ನ. ಹಂಗಾಯ್ತು ಕತೆ. ಅಲ್ಲಿ ಹೋದೆ ನಾನು, ಟ್ರೈನಿಂಗ್ ಸೆಂಟರಲ್ಲಿ ಗಾಡಿ ಕೊಟ್ರಲ್ಲ, ಆ ಟ್ರೈನಿಂಗ್ ಸೆಂಟರ್ ಪಕ್ಕದಲ್ಲಿ ಒಂದು ರೋಡಲ್ಲಿ ಕೈಯಲ್ಲೇ ತಿರುಗಿ ತಿರುಗಿಸಿ ಜ್ಯೂಸ್ ಮಾಡ್ತಾರಲ್ಲ, ಅದೇನೋ ಹಾಕಿ ಮಾಡ್ತಾರೆ ಮಿಷಿನ್ ಥರ, ಬಟ್ ಕೈಯಲ್ಲಿ ತಿರುಗಿಸ್ತಾರೆ ಅದನ್ನು. ಅಲ್ಲೋಗಿ ಮೂಸಂಬಿ ಜ್ಯೂಸನ್ನ ಎರಡು ಆರ್ಡ್ರ್ ಮಾಡಿಬಿಟ್ಟೆ. ಹೆಂಗೂ ಇವತ್ತು ಜ್ಯೂಸೇ ಜೀವನ ಅಂತ ನಂಗೆ ಗೊತ್ತಾಯಿತು. ಹಂಗಾಗಿ ಹೋಗಿ ಎರಡು ಆರ್ಡ್ರ್ ಮಾಡ್ಕೊಂಡು, ಪಾಪ ಅವರು ಎಕ್ಸ್ಟ್ರಾ ಕೊಡ್ತಾರೆ ನನಗೆ, ಹಣ್ಣಿನ ಜ್ಯೂಸ್ ಎಕ್ಸ್ಟ್ರಾ ಬಂದಿರುತ್ತಲ್ಲ ಅದನ್ನು ತೆಗೆದ್ಬಿಟ್ಟು ಕೊಟ್ಬಿಡ್ತಾರೆ. ಸೊ ಹಂಗಾಗಿ ಒಂದು ಎರಡೂವರೆ ಗ್ಲಾಸ್ ಅಷ್ಟು ಕುಡ್ದಿದ್ದೀನಿ. ಒಂದೇ ಸಲ ಕುಡ್ದಾಗ ಹೊಟ್ಟೆ ಒಂಥರ ದಿಂಡಾಯಿತು. ಆಮೇಲೆ ಅಪ್ಪ ಊಟದ್ದು ಒಂದು ಸ್ವಲ್ಪ ಇಲ್ಲಪ್ಪ ನೈಟಿಗೆ ಮಾಡ್ಕೊಂಡ್ರೆ ಆಯಿತು ಅಂದ್ಬಿಟ್ಟು ಹೋಗಿ ಸ್ಟಾಲಲ್ಲೆಲ್ಲ ಜೋಡಿಸ್ಕೊಂಡು ಸ್ವಲ್ಪ ಮಟ್ಟಿಗೆ ವ್ಯಾಪಾರ ಆಯಿತು, ಬಂದೆ. ಬಟ್ ಈ ಥರ ಫ್ರೀ ಸ್ಟಾಲ್ ಕೊಟ್ಟರೆ ತುಂಬ ಉಪಯೋಗ ಆಗುತ್ತೆ. ನನ್ನ ವೀಡಿಯೋ ನೋಡೋರಿಗೆ ಗೊತ್ತಿರುತ್ತೆ. ಸೊ ದಯವಿಟ್ಟು ಆದಷ್ಟು ಎಲ್ಲಾದರೂ ಅಪಾರ್ಟ್ಮೆಂಟ್ಗಳಲ್ಲಿ ಜನ ಜಾಸ್ತಿ ಬರ್ತಾಯಿದ್ದಾರೆ ಅಂದರೆ ಪರವಾಗಿಲ್ಲ, ನನ್ನ ಕೈಯಲ್ಲಿ ನನಗೆ ಏನಾದರೂ ಚೆನ್ನಾಗಿ ಸ್ಟಾಲಲ್ಲಿ ಸೇಲ್ ಆಯಿತು ಅಂದರೆ ನನ್ನ ಕೈಲಿ ಆದಷ್ಟು ಕೊಡ್ತೀನಿ, ಇನ್ನೇನು ಮಾಡೋಕ್ಕಾಗಲ್ಲ. ಬಟ್ ಮಾಡಲೇಬೇಕಲ್ವ ಇವಾಗ ಸ್ಟಾಲ್ಗಳಲ್ಲಿ ಎಲ್ಲ ಸ್ಟಾಲಲ್ಲೂ ಫ್ರೀ ಯಾರಿಗೂ ಕೊಡಲ್ಲ. ಅಟ್ಲೀಸ್ಟ್ ನಾನು ಹಿಂಗಿದ್ದೀನಿ ಅಂತ ಕನ್ಸೆಷನಾದರೂ ಕೊಟ್ಟರೆ ನನಗೆ ಹೆಂಗೋ ಉಪಯೋಗ ಆಗುತ್ತೆ. ಹೆಂಗೋ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ತುಂಬ thanks. ನಿನ್ನೆ ಒಬ್ಬರು ಮೇಡಮ್ ಕರೆದಿದ್ರು ನನಗೆ, ಅವರು ನನಗೆ ಈ ಥರನೇ ನೋಡಿ ಸೋಷಿಯಲ್ ಮೀಡ್ಯಾದಲ್ಲಿ ಕರೆದಿದ್ದು, ಅದಕ್ಕೆ ತುಂಬ thanks ಹೇಳ್ಬೇಕು ನಾನು. ಸೊ ರಾಜಾಜಿನಗರ ಸ್ಟಾಲು ಇವತ್ತು ನಾಳೆ ಇದೆ. ಸೊ ಬರೋರಿದ್ದರೆ ದಯವಿಟ್ಟು ಬನ್ನಿ, ಪರ್ಚೇಸ್ ಮಾಡಿ. ಆಮೇಲೆ ಅಲ್ಲಿ ಒಂದು ಎರಡು ಸ್ಟಾಲ್ ಇಲ್ಲ, ಫುಡ್ ಸ್ಟಾಲಿಂದ ಹಿಡಿದು ಒಂದು ನಲ್ವತ್ತು ಐವತ್ತಕ್ಕಿಂತ ಜಾಸ್ತಿನೇ ಸ್ಟಾಲ್ಗಳಿದ್ದಾವೆ. ದೊಡ್ಡ ಗ್ರೌಂಡ್ ಅದು. ಸೊ ನನಗೂ ಅಲ್ಲಿ ಕನ್ಸೆಷನ್ ಕೊಟ್ಟಿದ್ದಾರೆ, ಆ ಸರ್ಗೂ ಕೂಡ ತುಂಬ thanks ಹೇಳ್ತೀನಿ ನಾನು. ಈಗ ಒಣಗಿರೋ ಪಾತ್ರೆನೆಲ್ಲ ಇದ್ರೊಳಗಡೆ ಹಾಕೊಬಿಡ್ತೀನಿ. ಆ್ಯಕ್ಚುಲಿ ನೆನ್ನೆ ಮಿಕ್ಸಿ ಮೇಲೆ ಇಟ್ಬಿಟ್ಟಿದ್ದೀನಿ ಚಿಕನಿಗೆ ರುಬ್ಬೋದಕ್ಕೆ. ಮಿಕ್ಸಿ ನೋಡಿದ್ರೆ ಈ ಜ್ಯೂಸರು ಚಿಕ್ಕದು ಜಾರ್ ಬರುತ್ತಲ್ಲ, ಈ ಜ್ಯೂಸಲ್ಲಿ ರುಬ್ಬಿದ್ರೆ ಇದು ಹಣ್ಣಿಂದು ಜ್ಯೂಸಿಗೆ ಮಾತ್ರ ಅನಿಸುತ್ತೆ. ಇದು ಜ್ಯೂಸರ್ ಒಬ್ಬರು ನನಗೆ ಗಿಫ್ಟಾಗಿ ಕೊಟ್ಟಿರೋವಂಥದ್ದು. ಆ್ಯಕ್ಚುಲಿ ನೋಡಿ, ಇದು ಹಣ್ಣು ರುಬ್ಬಕ್ಕೆ ಮಾತ್ರ ಅನಿಸುತ್ತೆ, ಖಾರ ರುಬ್ಬಿದ್ರೆ ನುಣ್ಣಗಾಗಲ್ಲ ಇದರಲ್ಲಿ, ತೆಂಗಿನಕಾಯಿ ಎಲ್ಲ ರುಬ್ಬಲ್ಲ ಅದು. ಸೊ ಹಂಗಾಗಿ ನೆನ್ನೆ ಮಿಕ್ಸಿ ಬೇರೆ ಮೇಲೆ ಇಟ್ಬಿಟ್ಟು ಪೂರಿ ಬೇರೆ ಇಲ್ದಿರ ಸ್ಕೂಲ್ಗೆ ಹೋಗಿದ್ನಲ್ಲ, ಏನು ಮಾಡೋದಂತ ಗೊತ್ತಾಗದೆ ಆಮೇಲೆ ಹೆಂಗೋ ಭಂಗ ಬಿದ್ದು ಒಂದು ಕಡ್ಡಿ ತಗೊಂಡು ಬಂದು ಮೇಲೆ ಎಟ್ಕಿಸ್ಕೊಂಡು, ಅದು ಸ್ಕ್ರೀನ್ ಹಾಕ್ತೀವಲ್ಲ ಆ ರಾಡು, ಸ್ಟೀಲ್ ರಾಡು, ಅದರಲ್ಲಿ ಹಿಂಗೆ ಎಟ್ಕಿಸ್ಕೊಂಡೆ ಪಟಕಂತ ಮೇಲೆ ಬಿದ್ದುಬಿಡ್ತು. ಅದನ್ನು ಎತ್ಕೊಂಡು ಖಾರ ರುಬ್ಬಿ ಹೆಂಗೋ ಚಿಕನ್ ಫ್ರೈ ಮಾಡಿ ಚಿಕನ್ ಗ್ರೇವಿ ಮಾಡಿ ನಿನ್ನೆ ಕಂಪ್ಲೀಟ್ ಮಾಡಿದೆ ಸರ್ಕಸ್ನ.
ನಾನು ಮೆಟ್ರೋಗೆ ಹೋಗೋ ರೋಡಲ್ಲಿ ಒಂದು ತಾತ ಇದೆ, ಸ್ವಲ್ಪ ಏಜ್ ಆಗಿಬಿಟ್ಟಿದೆ, ಸ್ವಲ್ಪ ಅಲ್ಲ ತುಂಬಾ ಏಜ್ ಆಗಿದೆ. ಪಾಪ ಅವ್ರಿಗೆ ಏನಾದ್ರು ಸಾಂಬಾರು ಕೊಡಬೇಕಂತ ಅನ್ನಿಸ್ತು ನನಗೆ. ಅಟ್ಲೀಸ್ಟ್ ನಾನು ಮಾಡ್ಕೊಂಡಿರೋದ್ರಲ್ಲಿ ಏನಾದ್ರು ತೊಗೊಂಡೋಗಿ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಚಿಕನ್ ಸಾಂಬಾರು ತೊಗೊಂಡೋಗ್ತೀನಿ. ಅವ್ರು ನಾನ್ ವೆಜ್ ತಿಂತಾರಲ್ಲೋ ಗೊತ್ತಿಲ್ಲ ನನಗೆ. ಮೊನ್ನೆ ಹೋಗ್ಬೇಕಾದ್ರೆ ನಾನು ಅವರಿಗೆ ದುಡ್ಡು ಕೊಟ್ಟೆ. ಫಸ್ಟ್ ಟೈಮ್ ನೋಡಿದಾಗ ನಂಗೆ ಯಾಕೋ ಅವರು ಕೆಲವೊಬ್ಬರು ನಾ ನಮ್ಮ ಹತ್ರ ಡ್ರಿಂಕ್ಸ್ ಮಾಡೋರು ಬಂದು ದುಡ್ಡು ಕೇಳ್ತಾರೆ, ಹಾಗಾಗಿ ಅವ್ರ ಮೇಲೆ ಡೌಟ್ ಬಂದು ನಾನೇನು ಮಾಡಿದೆ, ಫಸ್ಟ್ ದಿನ ಸಾಂಬಾರು ರುಬ್ತಿ, ಸಾಂಬಾರು ಇಲ್ಲ ನಮಗೆ, ಏನಾದ್ರು ಮಾಡ್ಕೊಂಡು ತಿನ್ಬೇಕು, ಮನೇಲೇ ರೈಸ್ ಎಲ್ಲ ಮಾಡ್ಕೊತೀನಿ ಅಂತ ಹೇಳಿದರು. ನಿಮ್ಮ ಮನೆ ಯಾವುದು ಅಂತೆಲ್ಲ ಕೇಳಿ ಅಲ್ಲಿ ನೋಡಿದೆ ನಾನು, ಬಟ್ ಒಳಗಡೆಗಿತ್ತು ಅವ್ರ ಮನೆ. ಆಮೇಲೆ ನಾನು ಏನು ಮಾಡೋದು ಇವಾಗ, ಏನು ಮಾಡ್ಬೋದು ಅಂದ್ಬಿಟ್ಟು ಅಲ್ಲೇ ಅಕ್ಕಪಕ್ಕ ಹೋಟೆಲ್ಗಳಲ್ಲೆಲ್ಲ ಸಾಂಬಾರು ಹುಡುಕ್ತೆ. ಸಾಂಬಾರು ಸಿಗಲಿಲ್ಲ ನಂಗೆ ಅವತ್ತು. ಸೊ ಸಿಗಲಿಲ್ವಲ್ಲ ಏನು ಮಾಡೋದು ಅಂದ್ಬಿಟ್ಟು ಬರೀ ಹತ್ತು ರೂಪಾಯಿ ಕೊಟ್ಟು ಬಂದಿದ್ದೆ ಒಂದಿನ. ಸೊ ಅದಾದಮೇಲೆ ಏನು ಮಾಡಿದೆ, ಇನ್ನೊಂದು ದಿನ ಹೋಗ್ಬೇಕಾದ್ರೆ ಅದೇ ರೋಡಲ್ಲಿ ನೋಡಿದೆ. ಆಮೇಲೆ ನಂಗೆ ಡೌಟ್ ಬರಲಿಲ್ಲ, ಯಾಕಂದರೆ ಅವ್ರೇನು ಕುಡಿಯಲ್ಲ ಅಂತ ನಂಗೆ ಅನ್ನಿಸ್ತು. ಆವಾಗ ಹೋಗ್ಲಿ ಬಿಡು ಅಂದ್ಬಿಟ್ಟು, ಈಗ ನಮ್ಮಪ್ಪ ಇದ್ದಿದ್ರು ನಾನು ಕೊಡ್ತಿದ್ದೆ. ಸೊ ಈಗ ನಮ್ಮಪ್ಪ ದೂರ ಇದ್ದಾರೆ, ಹಂಗಾಗಿ ಮಾತಾಡಲ್ಲ, ಸುಮ್ಮನೆ ಏನಕ್ಕೆ ಅಂದ್ಬಿಟ್ಟು, ಹೆಂಗೋ ನಮ್ಮಪ್ಪ ಆಗಿದ್ರೆ ನಾನು ಕೊಡ್ತಾಯಿದ್ನಲ್ಲ ಅಂತೇಳಿ ಅವ್ರಿಗೆ ನೂರು ರೂಪಾಯಿ ಕೊಟ್ಟೆ. ಸೊ ಇವಾಗ ನಾನು ಅವ್ರಿಗೆ ಬರುವಾಗ ಹೇಳ್ದೆ, ಸ್ವಲ್ಪ ನಮ್ಮ ಮನೇಲಿ ರೈಸ್ ಇದೆ ಅದೆಲ್ಲ ತಂದು ಕೊಡ್ತೀನಿ, ಅದ್ರ ಜೊತೆಗೆ ಸಾಂಬಾರು ಯಾವಾಗಾದರೂ ಆದಾಗೆಲ್ಲ ತಂದು ಕೊಡ್ತೀನಿ ಅಂತ. ಸೊ ಇವತ್ತು ಮರೀದೆ ನಾನು, ಅವ್ರಿಗೆ ಸಾಂಬಾರು ತೊಗೊಂಡೋಗಿ ಕೊಡಬೇಕು. ಸೊ ಅವ್ರು ಯಾರು ಅಂತ ಒಂದು ಸಾರಿ ವೀಡಿಯೋದಲ್ಲಿ ನಾನು ನಿಮ್ಗೆ ತೋರಿಸ್ತೀನಿ. ಏನೋ ಒಂಥರ ನಮ್ಮ ಕೈಲಾಗಿದ್ದು ಮಾಡೋದಕ್ಕೆ ಖುಷಿ ಇದೆಯಪ್ಪ. ಇದು ಮಿಕ್ಸಿ ಜಾರಲ್ಲಾದರೆ ನುಣ್ಣಗಾಗುತ್ತೆ ಖಾರ. ನಾನು ಹೋಗ್ಬಿಟ್ಟು ಅದ್ರಲ್ಲಿ ರುಬ್ಬಿದ್ರೆ ಜ್ಯೂಸರ್ ಅನ್ಸುತ್ತದು. ನನಗೆ ಗೊತ್ತಿಲ್ಲ, ಉಪ್ಸಾರು ಖಾರ ಎಲ್ಲ ರುಬ್ಕೋತಿದ್ದು ದಪ್ಪ ದಪ್ಪಗಾಗುತ್ತೆ. ಬಟ್ ಪರವಾಗಿಲ್ಲ, ಎಮರ್ಜೆನ್ಸಿಗೆ ರುಬ್ಕೊಳ್ಳೋಕೆ ಚೆನ್ನಾಗಿದೆ. ಬಟ್ ತುಂಬ ಯೂಸು ಆಗುತ್ತೆ ಅದು. ಬಟ್ ದೊಡ್ಡ ದೊಡ್ಡ ಖಾರಗಳನ್ನ, ತೆಂಗಿನಕಾಯಿ ಹಾಕಿರೋ ಖಾರಗಳನ್ನ ರುಬ್ಬ, ಅಯ್ಯೋ ಬಿದ್ದೋಗ್ಬಿಡ್ತಾಯಿತ್ತು. ತೆಂಗಿನಕಾಯಿ ಹಾಕಿರೋ ಖಾರಗಳನ್ನ ರುಬ್ಬಬೇಕು ಅಂದರೆ ನಾವು ಈ ಥರ ಮಿಕ್ಸಿನೇ ಯೂಸ್ ಮಾಡಬೇಕು, ಜ್ಯೂಸರಲ್ಲಿ ಆಗಲ್ಲ. ಪಾತ್ರೆ ನೋಡಿ ಎಷ್ಟೊಂದಿದ್ದಾವೆ, ತೊಳಿಬೇಕು. ಸದ್ಯಕ್ಕೆ ಕೆಲ್ಸದವ್ರು ಬರ್ತಾಯಿಲ್ಲ. ನಮ್ಮ ರೋಡ್ ಪಕ್ಕದಲ್ಲಿ ಒಬ್ಬರು ನನ್ನ ಸಬ್ಸ್ಕ್ರೈಬರ್ ಫ್ಯಾಮಿಲಿ ಇದೆ ಅಂತ ಹೇಳಿದ್ನಲ್ಲ, ಅವರು ಪಾಪ ಅವಾಗವಾಗ ಸ್ವಲ್ಪ ಸಾಂಬಾರು ಅವಾಗವಾಗ ಸ್ವಲ್ಪ ಸಾಂಬಾರು ಹೆಲ್ಪ್ ಎಲ್ಲ ಮಾಡ್ತಾರೆ. ಅದ್ರ ಜೊತೆಗೆ ಇನ್ನೊಬ್ರು ಕೆಲಸದವ್ರನ್ನ ಹುಡ್ಕೊಡೋಕ್ಕೆ ಒಂದು ಹೆಲ್ಪ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ನೋಡೋಣ ಯಾವಾಗ ಸಿಗ್ತಾರೆ ಕೆಲಸದವ್ರು ಮತ್ತೆ ಅಂತ. ಬೆಳಗ್ಗೆ ಹೊತ್ತು ಕೆಲಸ ಮಾಡೋದು ಬೇಕು ನನಗೆ, ಯಾಕಂದರೆ ಬೆಳಗ್ಗೆ ಹೊತ್ತು ತಿಂಡಿ ಮಾಡಿಕೊಟ್ಬಿಟ್ಟು ಹೋಗ್ಬಿಟ್ರೆ ತುಂಬ ಉಪಯೋಗ ಆಗುತ್ತೆ. ನಮ್ಮ ಪೂರ್ವಿನ ಬೇರೆ ಸ್ಕೂಲಿಗೆ ಬಿಡಬೇಕಲ್ಲಪ್ಪ, ಅದೇ ಒಂದು ದೊಡ್ಡ ತಲೆನೋವಾಗಿರೋದು ನನಗೆ. ಅವನ್ನ ಇನ್ನೂ ವ್ಯಾನ್ ವ್ಯವಸ್ಥೆ ಇಲ್ದಿರೋದ್ರಿಂದ ಸ್ವಲ್ಪ ಕಾ ಕಳ್ಸೋದಕ್ಕೆ ಕಷ್ಟ ಆಗ್ತಿದೆ. ಯಾವಾಗಾದ್ರು ಎಮರ್ಜೆನ್ಸಿಗೆ ಊಬರ್ ಆಟೋ ಗೀಟೋ ಬುಕ್ ಮಾಡ್ಕೊಂಡು ಕರ್ಸ್ಕೊತೀನಿ. ನಂಗೆ ಹೋಗೋಕ್ಕೆ ಆಗದೆ ಇರೋವಾಗ, ನಾನು ಹೊರಗಡೆ ಇರೋವಾಗ ಏನು ಮಾಡೋಕ್ಕಾಗುತ್ತಪ್ಪ, ಹಿಂಗೆ ಮಾಡಬೇಕು. ಇನ್ನೊಂದು ವಿಷಯ ಹೇಳೋಕೆ ಬಂದೆ, ಹೇಳ್ತೀನಿ.
ಅಯ್ಯಪ್ಪ, ಬಿದ್ದೋಗುತ್ತೆ ಅನಿಸುತ್ತೆ, ಬೇಡ ಸುಮ್ಮನೆ ಯಾಕೆ. ಇಲ್ಲೇ ಕೆಳಗಡೆ ಇಟ್ಕೊತೀನಿ, ಇನ್ನೇನು ಮಾಡೋದು. ಪಾತ್ರೆ ಸ್ಟ್ಯಾಂಡ್ ತಗೊಂಡು ಬಂದಿದ್ದೀನಿ, ಆದರೆ ನಂಗೆ ಅದು ಫಿಟ್ ಮಾಡೋದೇ ಗೊತ್ತಿಲ್ವೇ. ಒಂದು ಸ್ಕ್ರೂ ಡ್ರೈವರ್ ತಗೊಂಡು ಬಂದು ಇಟ್ಕೋಬೇಕು. ತಗೋ ಹೋಗತ್ತಾಗೆ ಎಲ್ಲ ಫಿಟ್ ಮಾಡ್ಕೊಂಡು ತಲೆ ಕೆಟ್ಟೋಗ್ಬಿಟ್ಟು ಆತಾಗೆ. ಒಂದು ಹೆಣ್ಮಗಳು ಏನು ಮಾಡೋಕ್ಕೆ ಸಾಧ್ಯನಪ್ಪ? ಅಯ್ಯೋ, ನನ್ನ ಪರಿಸ್ಥಿತಿ ಹಂಗಾಗೈತೆ. ಆ್ಯಕ್ಚುಲಿ ಇನ್ನೊಂದು ಒಂದು ಇಂಪಾರ್ಟೆಂಟ್ ಮ್ಯಾಟ್ರ್ ಹೇಳಬೇಕು. ಆದಷ್ಟು ಹೆಣ್ಮಕ್ಳಿಗೆ ಹೇಳೋ ವಿಷಯ ಒಂದೇ, ಯಾರೋ ಇದ್ದಾರೆ ಅಂತ ಅವ್ರ ಮೇಲೆ ದಯವಿಟ್ಟು ಡಿಪೆಂಡ್ ಆಗಬೇಡಿ. ಒಂದಲ್ಲ ಒಂದು ಟೈಮ್ಗೆ ಅವರಿಲ್ಲ ಅಂದಾಗ ನಮ್ಮ ಪರಿಸ್ಥಿತಿ ಏನಾಗ್ಬೋದು ಅಂತ ಒಂದು ಸಾರಿ ಯೋಚನೆ ಮಾಡಿ. ಯಾಕಂದರೆ ಅವ್ರು ನಂಬ್ಕೊಂಡಿರ್ತೀವಿ, ಸಡನ್ಲಿ ಅವರೇನೋ ಏನಾಗ್ಬೋದು ಅಂತ ಹೇಳಕ್ಕೆ ಬರಲ್ಲ, ನಿಮ್ಗೆ ಗೊತ್ತಲ್ವ. ಸೊ ಅವ್ರು ಬಿಟ್ಟೇ ಹೋಗ್ಬೋದು, ಇಲ್ಲ ಅವರು ಸತ್ತು ಹೋಗ್ಬೋದು, ಹೇಳಕ್ಕೆ ಬರಲ್ಲ. ಅವರು ಆ ಥರ ಆದಮೇಲೆ ಅಕಸ್ಮಾತು ಆಗಲ್ಲ ಅಂದ್ಕೊಳ್ಳಿ, ಆದಮೇಲೆ ನಾವೇನು ಮಾಡ್ಬೋದು? ಸೊ ಅವಾಗ ನಾವು ಇಂಡಿಪೆಂಡೆಂಟ್ ಆಗಲೇಬೇಕಾ? ನಮ್ಮ ಕೆಲಸಗಳು ನಾವು ಮಾಡ್ಕೊಳ್ಳೇಬೇಕಾ? ಹೊರಗಡೆ ಹೋಗಲೇಬೇಕಾ? ದುಡಿಲೇಬೇಕಾ? ನಾಲ್ಕು ಜನ ಸಮಾಜದಲ್ಲಿ ಹೇಗೆ ಬದುಕ್ತಿದ್ದಾರೆ ಅಂತ ನೋಡಲೇಬೇಕಾ? ಅವ್ರ ಬಗ್ಗೆ ತಿಳ್ಕೊಳ್ಳೇಬೇಕಾ? ಕಲೀಲೇಬೇಕಾ? ಸೊ ಆ ಪರಿಸ್ಥಿತಿ ಬರೋವರೆಗೂ ದಯವಿಟ್ಟು ಯೋಚನೆ ಮಾಡಬೇಡಿ. ಆ ಪರಿಸ್ಥಿತಿ ಬಂದರೆ ಏನು ಮಾಡ್ಬೋದು ಅಂತ ಯೋಚನೆ ಮಾಡಿ, ಅದಕ್ಕೆ ನೀವು ಪ್ರಿಪೇರ್ ಆಗಿರಿ. ನಾಳೆ ಈ ಪರಿಸ್ಥಿತಿ ಬಂದರೆ ನಾನು ನಿಭಾಯಿಸ್ತೀನಿ ಅಂತ ಪ್ರಿಪೇರ್ ಆಗಿರಿ. ಆವಾಗ ನೋಡಿ ಜೀವನ ಮಾಡೋದು ತುಂಬ ಸುಲಭ ಅಂತ ಅನಿಸುತ್ತೆ. ನಿಜ ಹೇಳಬೇಕು ಅಂದರೆ ಕಾಲು ಕೈ ಚೆನ್ನಾಗಿರುವಾಗ ಒಂದು ಬ್ಯಾಂಕ್ ಕೆಲಸಕ್ಕಾಗಲಿ, ಗಾಡಿ ಓಡ್ಸೋಕ್ಕಾಗಲಿ, ಅಥವಾ ಎಲ್ಲಾದರೂ ದೂರ ಹೋಗಿ ಬರೋಕ್ಕಾಗಲಿ ನಾನು ಎಲ್ಲರ ಮೇಲೂ ಡಿಪೆಂಡ್ ಇರ್ತಾಯಿದ್ದೆ. ಬಟ್ ಇವತ್ತು ಕಾಲಿಲ್ಲ, ಏಯ್ಟಿ ಪರ್ಸೆಂಟ್ ಡಿಸಬಿಲಿಟಿ ಆಗಿಬಿಟ್ಟಿದೆ ರೋಡ್ ಆಕ್ಸಿಡೆಂಟಲ್ಲಿ. ಬಟ್ ಇವತ್ತು ನನ್ನನ್ನು ನಾನು ನಿಭಾಯಿಸ್ಕೊಳ್ತಾ ನನ್ನ ಮಗುನ ನಿಭಾಯಿಸೋ ಅಷ್ಟು ಒಂದು ಮನಸ್ಥಿತಿಗೆ ತಲುಪಿದ್ದೀನಿ ಅಂತ ಹೇಳಿದ್ರೆ ಅಷ್ಟು ಧೈರ್ಯ ಬಂದಿದೆ. ಸೊ ಯಾರೇ ಬಿಟ್ಟೋದ್ರು, ಯಾರೇ ನಮ್ಮ ಒಂದು ಕೆಲಸಗಳನ್ನ ವಹಿಸ್ಕೊಂಡಿರೋವಂಥವ್ರು ಕೈ ಕೊಟ್ರು ನಾನಿವತ್ತು ಕೆಲಸಗಳನ್ನ ಮಾಡ್ಕೊಳ್ಳೋದನ್ನ ಕಲ್ತಿದ್ದೀನಿ. ಆದಷ್ಟು ಹೆಣ್ಮಕ್ಳುಗಳು ಇಂಡಿಪೆಂಡೆಂಟ್ ಆಗಿರೋದನ್ನ ಕಲ್ತ್ಬಿಡಿ. ಸೊ ಒಂದಲ್ಲ ಒಂದಿನ ಅದು ಕೆಲ್ಸಕ್ಕೆ ಬರುತ್ತೆ. ಅದನ್ನು ನಾನು ಉದಾಹರಣೆ ತಗೊಂಡು ನನಗೆ ಹೇಳ್ಕೊತಾ ಇದ್ದೀನಿ, ನಿಮ್ಗೆ ಅದು ಗೊತ್ತಾಗಬೇಕು. ಯಾಕಂದರೆ ಇಂಡಿಪೆಂಡೆಂಟ್ ಆಗಿರೋದು ಎಷ್ಟು ಕಷ್ಟ ಅಂತ ಗೊತ್ತಿದೆ ನನಗೆ. ಬಟ್ ಕಷ್ಟ ಅನ್ನೋದಕ್ಕಿಂತ ನಾಳೆ ದಿನ ಕಷ್ಟ ಆಗಬಾರ್ದಲ್ವ? ನಾವು ಯಾರ ಮೇಲೂ ಡಿಪೆಂಡ್ ಆಗಿರ್ತೀವಿ, ಅವ್ರು ಯಾರೋ ನಮ್ಮನ್ನು ಬಿಟ್ಟು ಹೋದರು, ಅವ್ರು ಯಾರೋ ನಮಗೆ ಕೈ ಕೊಟ್ಟರು, ಆ ಟೈಮಲ್ಲಿ ನಾವು ಇಂಡಿಪೆಂಡೆಂಟಾಗಿ ಬದುಕೋದು ಕಲಿಯೋದು ಯಾವಾಗ? ಸೊ ಆವಾಗ ಸಡನ್ಲಿ ಬಂದಾಗ ನೀವು ಬದಲಾಯಿಸ್ಕೊಂಡು ಬದುಕೋದ್ಕಿಂತ ನೀವು ಮುಂಚೆನೇ ಎಲ್ಲದಕ್ಕೂ ಪ್ರಿಪೇರ್ ಆಗಿದ್ದರೆ ತುಂಬ ಒಳ್ಳೇದಿರುತ್ತೆ. ಸೊ ಎಲ್ಲ ಕೆಲಸ ನಿಭಾಯಿಸೋದು ಕಲೀರಿ, ಹೊರಗಡೆ ಓಡಾಡೋದು ಕಲೀರಿ. ಸೊ ಕೆಲವೊಬ್ಬರು ಗಾಡಿ ಬರೋಲ್ಲ ನನಗೆ, ಮನೇಲಿ ಯಾರಾದರೂ ಇದ್ದರೆ ಕರ್ಕೊಂಡೋಗ್ಲಿ, ಅಕಸ್ಮಾತ್ ಎಲ್ಲಿಂದನೋ ಬಂದು ನನ್ನನ್ನು ಕರ್ಕೊಂಡೋಗ್ಲಿ ಅಂತ ಕೂತಿರ್ತಾರೆ ಕಾಯ್ಕೊಂಡು. ಸೊ ಬೇರೆಯವ್ರ ಮೇಲೆ ಏನಾಗುತ್ತೆ, ಡಿಪೆಂಡ್ ಆದಾಗ ಅವ್ರು ಬರ್ದೇ ಇರ್ಬೋದು, ಇಲ್ಲ ಟೈಮ್ ವೇಸ್ಟ್ ಆಗ್ಬೋದು, ಇಲ್ಲ ನೀವು ಅಲ್ಲಿ ಅವ್ರ ಜೊತೆ ಹೋದಾಗ ಆ ಕೆಲಸ ಆಗದೇನೂ ಇರ್ಬೋದು. ಸೊ ಹಂಗಾಗಿ ನೀವು ಇಂಡಿಪೆಂಡೆಂಟಾಗಿ ಗಾಡಿ ಓಡ್ಸೋದು ಕಲಿತು ನಿಮ್ಮ ಕೆಲಸಗಳನ್ನ ನೀವು ಮಾಡ್ಕೊಳ್ಳೋದು ಕಲ್ತ್ಬಿಟ್ರೆ ಕೆಲಸ ಐದೇ ನಿಮಿಷ ಸಾಕು. ಬೇರೆಯವ್ರ ಮೇಲೆ ಡಿಪೆಂಡ್ ಆದರೆ ತುಂಬ ಕಷ್ಟ ಇರುತ್ತೆ ಲೈಫು. ಸೊ ಅದು ಆದಷ್ಟು ಹೆಣ್ಮಕ್ಳುಗಳು ಇಂಡಿಪೆಂಡೆಂಟ್ ಆಗಿರೋದನ್ನ ದಯವಿಟ್ಟು ಕಲ್ತ್ಕೊಬಿಡಿ. ಯಾಕಂದರೆ ನನ್ನನ್ನು ನೋಡೇ ಕಲ್ತ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಯಾಕೆ ಅಂದರೆ ಆ ಪರಿಸ್ಥಿತಿ ಯಾವಾಗ ಬರುತ್ತೆ ಅಂತ ಗೊತ್ತಿಲ್ಲ. ಪರಿಸ್ಥಿತಿ ನೋಡಿ ನಾನು ಓಡಾಡ್ತಿರ್ಬೇಕಾದ್ರೆ ಬೇರೆ ಥರ ಇತ್ತು, ಇವಾಗ ಬೆಡ್ ಮೇಲೆ ಮಲಗಿದ್ದಾಗೆ ಬೇರೆ ಥರ ಇತ್ತು. ಸೊ ಇವಾಗ ವೀಲ್ ಚೇರಲ್ಲಿದ್ದು ಹೊರಗಡೆ ಓಡಾಡಿ ನನ್ನ ಕೆಲಸಗಳು ಮಾಡ್ಕೊಂಡು ಇಂಡಿಪೆಂಡೆಂಟ್ ಆದಮೇಲೆ ಪರಿಸ್ಥಿತಿ ಬೇರೆ ಥರ ಇದೆ. ಸೊ ನೋಡಿ, ಒಂದೊಂದು ಸಿಚುವೇಶನ್ ಒಂದೊಂದರಲ್ಲಿ ಯಾವ್ಯಾವ ಥರ ಇದೆ ಅಂತ ನಾನು ಉದಾಹರಣೆಗೆ ನನ್ನ ವೀಡಿಯೋಸ್ನ ನೋಡ್ತಾ ಇರ್ತೀರ, ಹಂಗಾಗಿ ನಿಮ್ಗೆ ಗೊತ್ತಿರುತ್ತೆ. ಎಷ್ಟು ಪಾತ್ರೆ ಎಲ್ಲ ತೊಳೆದೆ. ಸೊ ಗ್ಯಾಸ್ ಎಲ್ಲ ಕ್ಲೀನ್ ಮಾಡಿ ಇವಾಗ ಮುದ್ದೆಗೆ ಇಟ್ಟಿದ್ದೀನಿ ಒಂದು ಸೈಡು, ಇನ್ನೊಂದು ಸೈಡು ರೈಸ್ಗೆ ಇಟ್ಟಿದ್ದೀನಿ. ಪೂರಿ ಬಂದರೆ ರೈಸ್ ತಿನ್ನೋಕ್ಕಾಗುತ್ತೆ. ಸೊ ಹಂಗಾಗಿ ಇದೆಲ್ಲ ನೆಲ ಒಂಥರ ಸಿಮೆಂಟಿಂದು ಆಗಿನ ಕಾಲದ ಮನೆ ಇದು. ಸ್ವಲ್ಪ ತುಂಬ ಏಜ್ ಆಗಿದೆ ಈ ಒಂದು ಮನೆಗೆ. ಸೊ ಹಂಗಾಗಿ ಟೈಲ್ಸ್ ಕಲ್ಲೇನು ಹಾಕಿಲ್ಲ ಇಲ್ಲಿ, ಸೆಲ್ಫು ಹಾಕಿಲ್ಲ. ಸೊ ಸಿಮೆಂಟಿಂಗಲ್ಲಿ ಮಾಡಿಸಿರೋವಂಥದ್ದು. ಸೊ ಎಷ್ಟೇ ಕ್ಲೀನ್ ಮಾಡಿದ್ರು ಒಂದು ಕಡೆ ನೋಡಿದ್ರೆ ಅದು ಇರೋದೇ ಹಂಗೆ ಅನಿಸ್ಬಿಡುತ್ತೆ. ಮುದ್ದೆ ರೆಡಿಯಾಗಿದೆ ಇವಾಗ. ಆ್ಯಕ್ಚುಲಿ ಒಂದಷ್ಟು ಜನ ಅಡುಗೆ ಮಾಡುವಾಗ ತೋರಿಸಿ ಅಂತಾರೆ, ಎಲ್ಲಿ ಟೈಮ್ ಇದೆಯಪ್ಪ ವೀಡಿಯೋ ಮಾಡ್ಕೊಂಡು ಅಡುಗೆ ಮಾಡೋಕ್ಕೆ ಹೋದರೆ ನಾನು ಇವತ್ತೆಲ್ಲ ಅಡುಗೆ ಮನೇಲೇ ಇರಬೇಕಾಗುತ್ತೆ. ನಾನು ಮಾಡಿದ್ರೆ ವೀಲ್ ಚೇರಲ್ಲಿ ಇದ್ಕೊಂಡು ಅಡುಗೆ ಮಾಡ್ಕೊಂಡು ತಿನ್ನೋದೇ ದೊಡ್ಡ ಕಷ್ಟ. ಸೊ ವೀಡಿಯೋ ಮಾಡೋ ಹೊತ್ತಿಗೆ ಸಿಕ್ಕಾಪಟ್ಟೆ ಟೈಮ್ ತಗೊಳುತ್ತೆ. ವಾಷಿಂಗ್ ಮಿಷಿನ್ ಬೇರೆ ಬಟ್ಟೆ ಹಾಕಿದ್ದೀನಿ, ವಾಶ್ ಮಾಡ್ತಾಯಿದೆ.
ಸೊ ಅಷ್ಟರಲ್ಲಿ ಮುದ್ದೆ ಮಾಡ್ಕೊಳ್ಳೋಣ ಅಂತ ಮಾಡಿದೆ, ಇನ್ನೂ ಬ್ರಷ್ ಮಾಡ್ಕೊಂಡು ಬಂದಿಲ್ಲ. ಪೂರ್ವಿಗೆ ಹಾಫ್ ಡೇ ಇವತ್ತು. ಸೊ ಅವ್ನು ಬರೋಷ್ಟರಲ್ಲಿ ನಾನು ಹೊರಡಬೇಕು. ಈಗ ಬಿಸಿ ಬಿಸಿ ಮುದ್ದೆ ರೆಡಿ ಉಂಟು, ತಿನ್ನುವ. ಸೊ ಇದ್ರ ಜೊತೆಗೆ ಹಾಗಲಕಾಯಿ ಬೇಯಿಸಿದ್ದೆ. ಸೊ ಹಾಗಲಕಾಯಿ ತಿನ್ನಬೇಕಪ್ಪ. ಬಾಡಿಗೆ ಸಿಹಿ ಎಷ್ಟು ಇಂಪಾರ್ಟೆಂಟೋ ಕಹಿ ಕೂಡ ಅಷ್ಟೇ ಇಂಪಾರ್ಟೆಂಟ್ ಅಂತೆ ಡಾಕ್ಟ್ರು ಹೇಳೋದು. ಸೊ ನಾವೇನು ಮಾಡ್ತೀವಿ, ಕಹಿ ತಿನ್ನಲ್ಲ. ಯಾಕಂದರೆ ಕಹಿನ ಜೀವನದಲ್ಲಿ ಅರಗಿಸ್ಕೊಳ್ಳೋಕ್ಕೂ ಆಗಲ್ಲ ನಮ್ಮ ಕೈಯಲ್ಲಿ. ನೋಡಿ, ಫೇಸ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಇವಾಗ ಹಾಗಲಕಾಯಿ ಮುದ್ದೆ ಇದೆ, ಸಾಂಬಾರು ಇದೆ ಅದ್ರ ಜೊತೆಗೆ, ಬಟ್ ಹಾಗಲಕಾಯಿ ಫಸ್ಟ್ ತಿನ್ನೋಣ ಅಂತ ಅದಕ್ಕೆ ಇವಾಗ ಮುದ್ದೆ ಮಾಡಿಬಿಟ್ಟು ಅದೇ ಕೈಯಲ್ಲಿ ಇವಾಗ ಹಾಗಲಕಾಯಿ ತಿಂತಾಯಿದ್ದೀನಿ. ಸೊ ಹಾಗಲಕಾಯಿ ಈ ಥರ ಬೇಯಿಸ್ಬಿಟ್ಟು ತಿನ್ನೋದ್ರ ಒಂಥರ ಮಜಾ ಇರುತ್ತೆ. ಉಪ್ಪು ಖಾರ ಹಾಕ್ದಾಗ ಬೇರೆ ಥರ ಒಗ್ಗರಣೆ ಹಾಕ್ಬಿಟ್ಟು ನಂಗಂತೂ ತಿನ್ನೋಕ್ಕೆ ತುಂಬ ಇಷ್ಟ ಹಾಗಲಕಾಯಿ. ಹಾಗಲಕಾಯಿ ತುಂಬ ಒಳ್ಳೆಯದು ಆರೋಗ್ಯಕ್ಕೆ, ಶುಗರ್ ಇರೋರಿಗೆ ಅದರಲ್ಲೂ ತುಂಬ ಒಳ್ಳೆಯದಿದೆ. ಸೊ ವಾರಕ್ಕೆ ಒಂದಿನ ಆದರೂ ಹಾಗಲಕಾಯಿ ಮಾಡ್ಕೊಂಡು ತಿನ್ಬೇಕು. ತುಂಬ ದಿನ ಆಗಿಬಿಟ್ಟಿದೆ ನಾನು ಹಾಗಲಕಾಯಿ ಮಾಡಿಲ್ಲ. ನನ್ನ ಮಗ ಬೇರೆ ಅದು ಕಹಿ ಇರೋದ್ರಿಂದ ತಿನ್ನೋದೇ ಇಲ್ಲ. ಸೊ ಅದಕ್ಕೋಸ್ಕರ ನಾನು ಯಾವಾಗಾದ್ರು ಅಪರೂಪಕ್ಕೆ ತಂದು ತಿನ್ನೋದು. ವಾಷಿಂಗ್ ಮಿಷಿನ್ ಬಟ್ಟೆ ಹಾಕಿದೆ, ಕಂಪ್ಲೀಟ್ ಆಗಿದೆ. ಊರಿಗೆ ಬಂದು ಒಣಗಾಕ್ಬೇಕಷ್ಟೇ. ಇವಾಗ ನನ್ನ ಟೈಮ್ ಆಗೋಗಿದೆ. ಫುಲ್ ಮಳೆ ಬರ್ತಾ ಬಿದ್ದಿದೆ, ಹೋಗೋತ್ತಾಗ ಏನು ಮಾಡೋದು ಗೊತ್ತಾಗ್ತಾಯಿಲ್ಲ. ಫುಲ್ಲು ಮಳೆ ಬರ್ತಾ ಇರೋ ಕಾರಣ ನಾನು ಗಾಡಿನ ಸೈಡಲ್ಲಿ ನಿಲ್ಲಿಸಿದೆ. ಅದು ಮಳೆ ನೆನೀತಾ ಇದೆಯೋ ಅಂತ ಡೌಟ್ ಮೇಲೆ ಒಬ್ರಿಗೆ ಹೇಳಿದೆ. ಅವ್ರು ನನ್ನ ಸಬ್ಸ್ಕ್ರೈಬರ್ ಅಂತ ಆ ಕಡೆ ಈ ಕಡೆ ಹೋಗ್ಬೇಕಾದ್ರೆ ನೋಡ್ಕೊಂಡು ಹೋಗಿದ್ದಾರೆ ನನ್ನ. ಸೊ ಹಂಗಾಗಿ ನನ್ನ ನೋಡಿಬಿಟ್ಟು ಆಮೇಲೆ ಊಟ ಕೂಡ ಪಾರ್ಸೆಲ್ ಮಾಡಿಸ್ಕೊಂಡು ಬಂದಿದ್ದರು. ಸದ್ಯ ನಾನು ಅಲ್ಲೇ ಮೊಸರನ್ನ ಕೇಳ್ತಾಯಿದ್ದೆ, ಬಟ್ ಈ ಮಳೆ ವೆದರಲ್ಲಿ ಇನ್ನೂ ಮೊಸರನ್ನ ಕಲಸಿಲ್ಲ ಅಂತ ಹೇಳಿದ್ರು ಅವರು. ಏನು ಮಾಡೋದು ಅನ್ನೋಷ್ಟರಲ್ಲಿ ಇವರೇ ಬಂದಿದ್ದಾರೆ ಆ ಟೈಮಿಗೆ. ಎಗ್ ರೈಸ್ ತೊಗೊಂಡು ಬಂದಿದ್ದರು, ತಿಂದೆ.
ಸ್ವಲ್ಪ ಇವತ್ತು ತಂದಿರ ಇದು ಕಟ್ಲಕ್ಕೆ?
ಇವತ್ತು ತಗೊಂಡು ಬಂದಿದ್ದೀನಿ, ಸಾಕು ಇವತ್ತು ಒಂದೇ ಒಂದು ಆಯ್ತು. ಇನ್ನೊಂದು ಮನೇಲಿ ಇಟ್ಟು ಬಂದಿದ್ದೀನಿ, ತಗೊಬರಕ್ಕಾಗಲ್ಲ ಅಲ್ಲಿ ಲಗೇಜು. ಇದೊಂದು ಇನ್ನೊಂದು ಬ್ಯಾಗ್ ಹಿಂದೆ ಎಲ್ಲ ತಗೊಬರಕ್ಕೆ ಕಷ್ಟ ಆಯಿತು ನನಗೆ.
ಬಾಲಿಗ ಏನು ಹೊಸ ದೇವ್ರ?
ನಿನ್ನೆ ಮಳೆ ಬಂದಿರೋ ಪರಿಣಾಮ ಜುವೆಲರಿ ಎಲ್ಲ ನೋಡಿ ಹೆಂಗಾಗಿದೆ. ನಿನ್ನೆ ಬೇರೆ ಸ್ಟಾಲು ಓಪನ್ ಮಾಡಲಿಲ್ಲ, ಮೊನ್ನೆದು ಇದು. ಮೊನ್ನೆನೇ ಮಳೆ, ನಿನ್ನೆನೂ ಮಳೆ, ಇವತ್ತು ಮಳೆ. ಅಯ್ಯೋ ಹೋಗತ್ತೆ, ಇನ್ನು ಎಂಥ ವ್ಯಾಪಾರ ಮಾಡೋದು, ತಲೆ ಕೆಟ್ಟುಬಿಟ್ಟೈತೆ ಹೋಗುತ್ತೆ.
ಎಷ್ಟೊಂದು ನೀರು ನಿಂತ್ಬಿಟ್ಟೈತೆ ಒಳಗಡೆ. ಜ್ಯುವೆಲರಿ ಹೆಂಗಪ್ಪ ಇದು ಮಾಡೋದು ಇದರಲ್ಲಿ? ಈಗೆಲ್ಲ ಎಕ್ಸ್ಚೇಂಜ್ ಮಾಡ್ಕೊತಾ ಇದೀನಿ ಒಂದರಿಂದ ಒಂದು. ಏನು ವ್ಯಾಪಾರ ಇಲ್ಲ, ಏನಿಲ್ಲ. ಅಯ್ಯೋ, ಇದೊಂದೇ ಒಂದು ಏನು ನಡೀತಲ್ಲಪ್ಪ. ಇಲ್ಲ, ಮಳೆ ಬರ್ತೈತಲ್ಲ ಅದಕ್ಕೆ. ಅಲ್ಲ, ಎಂತ ಬಿಸ್ನೆಸ್ಸು ಇಲ್ಲ, ಹೋಯ್ತೆಲ್ಲ ಇವತ್ತು ಮಳೆಯಲ್ಲೆಲ್ಲ ಕೊಚ್ಕೊಂಡು ಹೋಯ್ತು.
ಅಯ್ಯೋ, ನನ್ನ ಫೋಟೋನ ತೆಗ್ದವರಲ್ಲ.
Video video.
ಈ ಅಜ್ಜಿ ಯಾರಂತ ಗೊತ್ತಿಲ್ಲ, ಹಂಗೆ ಸ್ಟಾಲಿಗೆ ಬಂದು ಅಲ್ಲೆಲ್ಲ ಊಟ ತಿಂತಾಯಿದ್ರು. ನಾನು ಮುಂದೆ ಸ್ಟಾಲಲ್ಲಿ ಊಟದ್ದು ಇದಿದೆ, ಫುಡ್ ಸ್ಟಾಲು, ಅಲ್ಲಿ ಆ ಅಜ್ಜಿ ಬಂದು ಪಕ್ಕದಲ್ಲಿ ಕೂತ್ಕಂತು. ಅಜ್ಜಿ ಕತೆ ಎಲ್ಲ ಕೇಳಿದೆ. ಪಾಪ ಒಂದೆರಡು ಸೀರೆ ತೊಗೊಂಡೋಗಿ ಕೊಡೋಣ ಅಂದರೆ ಅವ್ರ ಮನೇಲಿ ಬೈತಾರಂತೆ ಅವರು. ಸೊ ಹಂಗಾಗಿ ಮನೇಲಿ ಏನು ಇಸ್ಕೊಳಕ್ಕೆ ಬಿಡೋದಿಲ್ವಂತೆ. ಆದರೂ ಅಜ್ಜಿ ಬ ದೇವಸ್ಥಾನಗಳಲ್ಲೇ ಪ್ರಸಾದ ಬೆಳಗ್ಗೆ ಸಾಯಂಕಾಲ ಎಲ್ಲ ಟೈಮು ದೇವಸ್ಥಾನದಲ್ಲೇ ತಿಂದು ಮತ್ತು ಪಾರ್ಸೆಲ್ ಕೂಡ ಪಾರ ಪ್ರಸಾದನೇ ತೊಗೊಂಡೋಗಿ ಮನೇಲೂ ತಿನ್ನೋದಂತೆ. ಪಾಪ ಅಜ್ಜಿ ನೋಡಿ ತುಂಬ ಬೇಜಾರಾಯಿತು. ಮುಖ ನೋಡಿ ಮಣೆ ಹಾಕ್ತಾರೆ ಅಂತ ಹೇಳ್ತಾರಲ್ಲ ಹಂಗೆ ಈ ಜನ. ಅವ್ರ ಬಟ್ಟೆ ಗಲೀಜಾಗಿರೋದ್ರಿಂದ ಎಲ್ಲೂ ಅವ್ರನ್ನ ಸೇರಿಸ್ಕೊಂಡಿಲ್ಲ ನೋಡಿ, ಕಳಿಸಿದ್ದಾರೆ. ಸೊ ಹಂಗಾಗಿ ನನ್ನ ಸ್ಟಾಲಲ್ಲಿ ಕೂತ್ಕೊಳ್ಳಿ ಅಂತ ಹೇಳಿ ಚೇರ್ ಕೊಟ್ಟು ನಾನು ಅವ್ರನ್ನ ಮಾತಾಡಿಸ್ದೆ. ತುಂಬ ಖುಷಿಯಾಗಿ ಮಾತಾಡಿದರು. ಮುಖದಲ್ಲಿ ನೋಡ್ರೆ ಲಕ್ಷ್ಮೀ ಕಳೆ ಇದೆ, ಬಟ್ ಅವ್ರು ಹಾಕಿರೋ ಬಟ್ಟೆಯಿಂದ ಜನ ಅಳೀತಾರೆ ನೋಡಿ, ಅದನ್ನ ನೋಡಿ ನಂಗೆ ಬೇಜಾರಾಯಿತು, ಜನ ಹಿಂಗೂ ಇದ್ದಾರೆ ಅಂತ. ಅವ್ರಿಗೆ ಈ ಫೋಟೋ ತೆಗ್ದಾದ್ಮೇಲೆ ತುಂಬ ಖುಷಿಯಾದರು. ಅದ್ರ ಜೊತೆಗೆ ನನ್ನ ಕೈಲಾಗಿದ್ದು ನಾನು ಅವ್ರಿಗೆ ಹೆಲ್ಪ್ ಮಾಡಿದೆ. ಸೀರೆ ತಂದ್ಕೊಡ್ಲ ಅಂತ ಕೇಳಿದೆ, ಬೇಡ ಅಂತ ಹೇಳಿದ್ರು, ಮನೆಯಲ್ಲಿ ಬೈತಾರೆ ಅಂತ ಹೇಳಿದರು.
ಕಲರ್ಸ್ ಕನ್ನಡ ಖ್ಯಾತಿಯ ಮಹರ್ಷಿ ದರ್ಶನ ಖ್ಯಾತಿಯ ಶ್ರೀ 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 ವಿದ್ಯಾ ಶಂಕರಾನಂದ ಸರಸ್ವತಿ ಗುರೂಜಿ ಇವರ ದಿವ್ಯ ಸಾನ್ನಿಧ್ಯದಲ್ಲಿ ಕಾರ್ಯಕ್ರಮ ನಡೀತಾ ಇದೆ. ಆಗಮಿಸಿದ ಶ್ರೀಗಳಿಗೆ ಎಲ್ಲರ ಪರವಾಗಿ, ತಮ್ಮೆಲ್ಲರ ಭಕ್ತಾದಿಗಳ ಪರವಾಗಿ ಅವರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಹಾಗೆ ಟಿ ಟಿ ಡಿ ದಾಸ ಸಾಹಿತ್ಯ ಯೋಜನೆ ನಿವೃತ್ತ ವಲಯ ಸಂಚಾಲಕರಾದ ಶ್ರೀಯುತ ವಾದಿರಾಜ್ ತಾಯಲೂರು ಶ್ರೀ ಶ್ರೀನಿವಾಸ ಉತ್ಸವ ಬಳಗ ತಂಡದಿಂದ ಈ ದಿನ ಶ್ರೀ ಶ್ರೀನಿವಾಸ ಕಲ್ಯಾಣೋತ್ಸವವನ್ನು ವಿಜೃಂಭಣೆ ಇದೆ. ಬಹಳ ಸಂತೋಷದಿಂದ ಇದೆ. ಬಹಳ ಜೋರಾಗಿ ಬಳೆಯನ್ನು ಬರೆಸ್ಕೊಂಡು ವಿಜೃಂಭಣೆಯಿಂದ ಅವರ ಒಂದು ಮದುವೆ ನಡೆದಿದೆ. ಆ ಒಂದು ಸಂದರ್ಭದಲ್ಲಿ ಗಿರಿಜಾ ಕಲ್ಯಾಣ ಸಾರಿ ಶ್ರೀನಿವಾಸ ಕಲ್ಯಾಣ ರಾಮ ಕಲ್ಯಾಣೋತ್ಸವವನ್ನು ವಿಜೃಂಭಣೆಯಿಂದ ನೆರವೇರಿಸಿದ್ದು ಎಲ್ಲರೂ ಆ ಭಕ್ತಿಗೆ.
ಮನೆಗೆ ಬಂದರೆ ಕಸ ಗುಡಿಸಿಲ್ಲ, ಏನೂ ಇಲ್ಲ. ಕಸ ಎಲ್ಲ ಗುಡಿಸಿ ಮನೆ ಎಲ್ಲ ಪೂರ್ತಿ ಒರೆಸ್ದೆ. ಮೂರು ನಾಲ್ಕು ದಿನ ಆಗಿತ್ತು, ಮನೆ ಒರ್ಸೋಕ್ಕೆ ಟೈಮೇ ಆಗಿರಲಿಲ್ಲ. ಅದಕ್ಕೆ ರಾತ್ರಿ ಹತ್ತೂವರೆ ಹನ್ನೊಂದು ಗಂಟೆ ಟೈಮ್ ಅನಿಸುತ್ತೆ ಇವಾಗ. ಸೊ ಅದಕ್ಕೆ ಮನೆ ಒರೆಸ್ತಾ ಇದ್ದೀನಿ. ಎಲ್ಲ ಕ್ಲೀನ್ ಮಾಡಿ ಅಡುಗೆ ಮಾಡ್ಕೊಂಡು ತಿಂದು ಮಲಗಬೇಕು.